ಓಂ ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರವೇ ಸರ್ವಲೋಕಾಣಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಿಗೆ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಂ ಧ್ಯಾತ್ವಾ. ಆತ್ಮೀಯ ಬಂಧುಗಳೇ, ಈ ದಿನ ಸೋಮವಾರ 1ನೇ ತಾರೀಕು ಸೆಪ್ಟೆಂಬರು 2025. ಆತ್ಮೀಯರೇ, ಈ ದಿನ ಒಂದು ವಿಶೇಷವಾದ ವಿಷಯ ನಿಮ್ಮಲ್ಲಿ ಹಂಚಿಕೊಳ್ಳೋಕೆ ಇಷ್ಟಪಡ್ತೇನೆ. ನಿನ್ನೆ ನನ್ನ ಸ್ನೇಹಿತರು ಈ ಜ್ಯೋತಿಷ್ಯ ಅಂತಕ್ಕಂಥದ್ದು ಏನು, ಜ್ಯೋತಿಷ್ಯ ಅಂತಕ್ಕಂಥದ್ದು ಅರ್ಥವೇನು, ಇದು ಎಲ್ಲಿಂದ ಹುಟ್ಟು ಬಂತು? ಯಾಕಂದರೆ ಋಕ್ಕಗಳಲ್ಲಿ, ಋಗ್ಯಜು ಸಾಮ ಅಥರ್ವಣ ವೇದಗಳಲ್ಲಿ ಜ್ಯೋತಿಷ್ಯದ ಕಲ್ಪನೆ ಇಲ್ಲ. ಶಾಸ್ತ್ರಗಳಲ್ಲಿ ಸಹ ಬಹಳಷ್ಟು ಕಡೆ ಇದರ ಕಲ್ಪನೆ ಇಲ್ಲ. ಇದು ಜ್ಯೋತಿಷ್ಯ ಹೆಂಗೆ ಬಂತು ಅಂತ ಕೇಳಿದಾಗ ನಾನು ಹೇಳಿದೆ, ನೋಡಿ, ಋಕ್ಕುಗಳಲ್ಲಿ ವೇದಗಳಲ್ಲಿ ಹೇಳ್ತಾರೆ ಒಂದು ಲಗ್ನ ಕಟ್ಟು ಅಂತಕ್ಕಂಥದ್ದು, ಆ ಲಗ್ನ ಸಮಯ ನೋಡುವಂತಕ್ಕಂಥದ್ದು, ಅಂಥ ಸಮಯದಲ್ಲಿ ಜ್ಯೋತಿಷ್ಯ ಬರ್ತದೆ. ಜ್ಯೋತಿಷ್ಯ ಅಂದರೆ ಅರ್ಥವೇನಪ್ಪ ಅಂದರೆ, ತಿಳುವಳಿಕೆ ಇಲ್ಲದೆ ಇರತಕ್ಕಂಥ ಒಬ್ಬ ಮನುಷ್ಯನ ತಿಳಿದ ಮಟ್ಟಿಗೆ ನಮಗೆ ಉತ್ತಮ ಮಾರ್ಗದಲ್ಲಿ ಕೊಂಡು ಹೋಗ್ತಕ್ಕಂಥದ್ದನ್ನು ಜ್ಯೋತಿಷ್ಯ ಅಂತ ಕರಿತೀವಿ. ಯಾವ ರೀತಿ ಸೂರ್ಯನ ನಮಗೆ ಬೆಳಕನ್ನು ಕೊಡ್ತಾನೆ, ನಮ್ಮ ಕತ್ತಲ ನಿವಾರಿಸ್ತಾನೆ, ಅದೇ ರೀತಿಯಲ್ಲಿ ಜ್ಯೋತಿಷ್ಯ ಸಹ ನಮಗೆ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕತ್ತಲೆ ನಿವಾರಿಸ್ತಕ್ಕಂಥ ಒಂದು ಇದಾಗಿರ್ತದೆ, ಶಾಸ್ತ್ರವಾಗಿರ್ತದೆ. ಜ್ಯೋತಿಷ್ಯ ಅಂದರೆ ನಮಗೆ ಮಾರ್ಗದರ್ಶನ ಇರ್ತಕ್ಕಂಥದ್ದು, ಬೆಳಕನ್ನು ಕೊಡ್ತಕ್ಕಂಥದ್ದು. ಯಾಕಂದರೆ ಪ್ರತಿ ಮನುಷ್ಯನೂ ಅವನ ಕರ್ಮಾಂತರ ಫಲಗಳು, ಗ್ರಹಾಂತರ ಫಲಗಳಿಂದ ತೊಂದರೆಗೆ ಸಿಕ್ಕಾಕ್ಕೊಳ್ತಾನೆ. ಆ ತೊಂದರೆಯನ್ನು ನಿವಾರಣೆ ಮಾಡ್ತಕ್ಕಂತಹದ್ದು ಈ ಜ್ಯೋತಿಷ್ಯ ಶಾಸ್ತ್ರ. ಅವನ ಆಗ್ತಕ್ಕಂಥ ತೊಂದರೆಗಳಿಗೆ ಹಲವಾರು ಕಾರಣಗಳಿರ್ತದೆ. ಏನೋ ಗ್ರಹ ದೋಷಗಳಿರ್ತದೆ, ನಕ್ಷತ್ರ ದೋಷಗಳಿರ್ತದೆ, ದಿನದೋಷಗಳಿರ್ತದೆ, ವಾರದೋಷಗಳಿರ್ತದೆ, ಪೂರ್ವ ಜನ್ಮ ಜನ್ಮಾಂತರ ದೋಷಗಳಿರ್ತದೆ. ಇವುಗಳನ್ನು ಒಗ್ಗೂಡಿಸ್ಕೊಂಡು ನಾವು ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಜನಗಳಿಗೆ ಒಂದು ಸನ್ಮಾರ್ಗ ಅಂತ ತೋರಿಸಿದ್ರೆ ಬೆಳಕನ್ನು ಕೊಡ್ತಕ್ಕಂಥದ್ದು ಜ್ಯೋತಿಷ್ಯ. ಈ ಮಗನಾಗಿರ್ತಕ್ಕಂಥ ಕಶ್ಯಪ ಬ್ರಹ್ಮನು ಅಗಸ್ತ್ಯ ಹಾಗೂ ಪುಲಸ್ತ್ಯರ ಜೊತೆ ಸೇರಿ ಸಂವಾದಿಸಿ ಈ ಗ್ರಹ ನಕ್ಷತ್ರಗಳ ಚಲನೆಯನ್ನು ಸೇರಿ ಒಂದು ನಾಡೀಶಾಸ್ತ್ರ ಅಂತಕ್ಕಂಥದ್ದನ್ನು ಮೊದಲಿಗೆ ತಂದರು. ಅದು ತಾಳೆ ಗ್ರಂಥಗಳ ಮೂಲಕ ಬಂದು ಅದು ವಿಧ ವಿಧವಾದ ಶಾಸ್ತ್ರಗಳಲ್ಲಿ, ಅಂದರೆ ಬಂಚಸ್, ಒಂದು ಮರದಲ್ಲಿ ಕೊಂಬೆಗಳಿದ್ದಂಗೆ ಬೇರೆ ಬೇರೆ ರೀತಿಯಲ್ಲಿ ಹೋಯಿತು. ಕೆಲವರು ನಾಡಿಶಾಸ್ತ್ರ ನೋಡ್ತಾರೆ, ಕೆಲವರು ಕವಡೆ ಶಾಸ್ತ್ರ ನೋಡ್ತಾರೆ, ಕೆಲವರು ಆರೂಢ ಲಗ್ನಶಾಸ್ತ್ರ, ಲಗ್ನ ಅವನು ಕೂತ್ಕೊಂಡಾಗ ಅಲ್ಲಿ ಬಂದು ಕೂತ್ಕೊಂಡಾಗ ಯಾವ ಲಗ್ನ ಇರ್ತದೆ, ಆ ಲಗ್ನ ಫಲಗಳೇನೋ, ಲಗ್ನದಿಂದ ತೃತೀಯದಲ್ಲಿ ಇರ್ತಾರೆ, ಪಂಚಮದಲ್ಲಿ ಇರ್ತಾರೆ, ಅದರಿಂದ ಫಲಗಳೇನು ಅಂತಕ್ಕಂಥದ್ದು ಲಗ್ನಶಾಸ್ತ್ರ ನೋಡ್ತಾರೆ ಕೆಲವರು. ಕವಡೆ ಶಾಸ್ತ್ರ ನೋಡ್ತಾರೆ. ಎಲ್ಲ ಶಾಸ್ತ್ರಗಳಿಗೆ ಮೂಲ ಏನು? ಈ ಕಶ್ಯಪ ಬ್ರಹ್ಮರು. ಅವರು ಅಗಸ್ತ್ಯರೊಂದಿಗೆ ಸೇರಿ ಈ ಒಂದು ನಾಡಿಯನ್ನು, ಭೃಗುನಾಡಿ ಅಂತಕ್ಕಂಥ ಒಂದು ನಾಡಿಯನ್ನು ಪ್ರಪಂಚದಲ್ಲಿ ತಂದರು. ಅದು ಕವಲುಗಳಾಗುವುದು ಬೇರೆ ಬೇರೆ ಜ್ಯೋತಿಷ್ಯ ಶಾಸ್ತ್ರಗಳಾಯಿತು. ಚಂದ್ರರು ನಕ್ಷತ್ರ ಮತ್ತು ಗ್ರಹಗಳ ಗಣನೆಯಿಂದ ಮಾಡ್ತಕ್ಕಂಥದ್ದು ಸಹ ಜ್ಯೋತಿಷ್ಯನೇ. ಲಗ್ನದಿಂದ ಮಾಡ್ತಕ್ಕಂಥದ್ದು ಜ್ಯೋತಿಷ್ಯನೇ. ಯಾವುದೇ ಜ್ಯೋತಿಷ್ಯ ಅಂತಕ್ಕಂಥದ್ದು ಯಾವುದೇ ರೂಪದಲ್ಲಿ ಮಾಡಲಿ, ನಮಗೆ ನಮ್ಮನ್ನು ಅಜ್ಞಾನದಿಂದ ಜ್ಞಾನದ ಕಡೆ ಕೊಂಡೊಯ್ತದೆ, ನಮಗೆ ಕಷ್ಟದಿಂದ ಸುಖದ ಕಡೆಗೆ ಹೋಗ್ತದೆ, ಕತ್ತಲಿನಿಂದ ಬೆಳಕಿನ ಕಡೆಗೆ ಹೋಯ್ತಕ್ಕಂಥ ಒಂದು ಶಾಸ್ತ್ರವನ್ನು ಜ್ಯೋತಿಷ್ಯ ಶಾಸ್ತ್ರ ಅಂತೀವಿ ಬಂಧು ಮಿತ್ರಗಳೇ. ಮೇಲೆ ಈಗ ದಿನದ ಪಂಚಾಂಗಕ್ಕೆ ಬರೋಣ. ಈ ದಿನ ವಿಶ್ವಾವಸು ನಾಮ ಸಂವತ್ಸರದ ದಕ್ಷಿಣಾಯಣದ ವರ್ಷ ಋತುವಿನ ಭಾದ್ರಪದ ಶುಕ್ಲ ನವಮಿ ದಿನ ಆಗಿರ್ತದೆ. ಈ ದಿನ ಪೂರ್ತಿ ನವಮಿ ಇರ್ತದೆ. ರಾತ್ರಿ 10:58 ಸಹ ನವಮಿ ಇರ್ತದೆ. ಅದೇ ರೀತಿಯಲ್ಲಿ ಜ್ಯೇಷ್ಠ ನಕ್ಷತ್ರಯುಕ್ತವಾಗಿರ್ತಕ್ಕಂಥ ನವಮಿ ಮತ್ತು ವಿಷ್ಕಂಭ ಯೋಗ ಇರ್ತದೆ, ಬಾಲಕರಣ ಇರ್ತದೆ. ಈ ದಿನ ವಿಶೇಷ ಏನಪ್ಪ ಅಂದರೆ ಜಗನ್ನಾಥ ದಾಸರ ಒಂದು ಆರಾಧನೆ ಇರ್ತಕ್ಕಂಥದ್ದು. ಇದು ಪಂಚಾಂಗ, ಈ ದಿನದ ಪಂಚಾಂಗ. ಆದ್ಮೇಲೆ ಈಗ ದ್ವಾದಶ ರಾಶಿಗಳ ಗೋಚಾರ ಫಲಕ್ಕೆ ನಾವು ಬರೋಣ. ಮೊದಲನೇದು ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಕಾರ್ಯಸಿದ್ಧಿ, ಅಧಿಕಾರಿಗಳಿಂದ ಕಿರುಕುಳ, ಆಫೀಸಲ್ಲ ಗೀಪೀಸಲ್ಲ ಫ್ಯಾಕ್ಟ್ರಿಲ್ಲ ಕೆಲಸ ಮಾಡೋ ಕಡೆ ಅಧಿಕಾರಿಗಳು ಸ್ವಲ್ಪ ಅವ್ರಿಗೆ ಏನೋ ಕಡಿಮೆ ದೃಷ್ಟಿ ಆಗ್ತಕ್ಕಂಥದ್ದು. ಆರೋಗ್ಯದ ಸುಧಾರಣೆ, ಆರೋಗ್ಯ ಅಂದರೆ ನೀವು ನಿನ್ನೆ ಮೊನ್ನೆ ಇರ್ತಕ್ಕಂಥ ಒಂದು ಸುಸ್ತು ಅಂತಕ್ಕಂಥದ್ದು ಈ ದಿನ ಇರೋದಿಲ್ಲ, ಸುಧಾರಣೆ ಇರ್ತದೆ. ಅಲ್ಪ ಲಾಭ, ಲಾಭಗಳು ಬಹಳ ಕಡಿಮೆ ಇರ್ತದೆ. ವ್ಯಾಪಾರಸ್ಥರಿಗೆ ಅಲ್ಪ ಲಾಭ, ವೃಥಾ ಖರ್ಚಿರ್ತದೆ. ಈ ದಿನ ನಿಮಗೆ ಅದೃಷ್ಟದ ಸಂಖ್ಯೆ 5 ಆಗಿರ್ತದೆ. ಅದೃಷ್ಟದ ಬಣ್ಣ ಬಿಳಿಯಾಗಿರ್ತದೆ. ಪಶ್ಚಿಮ ದಿಕ್ಕು ನಿಮ್ಮ ಅದೃಷ್ಟ ದಿಕ್ಕಾಗಿರ್ತದೆ. ನೀವು ಇದನ್ನು ಮಾಡಬೇಕಾದ ಕೆಲಸ ಏನಪ್ಪ ಅಂದರೆ ಎಲ್ಲ ದುರಿತಗಳ ನಿವಾರಣೆಗಾಗಿ ಆಂಜನೇಯನ ಧ್ಯಾನಿಸಿ, ವೀರಾಂಜನೇಯಂ ಪ್ರಸನ್ನಾಂಜನೇಯಂ ಅಂತೇಳಿ ಆತನ ಆಂಜನೇಯ ನಮಃ ಅಂಥೇಳಿ ಆಂಜನೇಯನ ಧ್ಯಾನ ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರ ಫಲಗಳಾಗಿರ್ತದೆ. ಆದ್ಮೇಲೆ ವೃಷಭ ರಾಶಿಯವರಿಗೆ ಯತ್ನಿಸಿರ್ತಕ್ಕಂಥ ಕೆಲಸಗಳಲ್ಲಿ ಅನುಕೂಲ. ನೀವೇನಾದರೂ ಮಾಡ್ಕೋಬೇಕಂತಿದ್ರೆ ಇವತ್ತು ಯಾವ್ದಾದ್ರು ಕೆಲಸ ಕಾರ್ಯಗಳು ಇವತ್ತು ಅನುಕೂಲ ಆಗ್ತದೆ. ಜೊತೆಗೆ ಅನುಕೂಲಗಳಾಗೋವಾಗ ಏನು ಮಾಡ್ತಾರೆ, ನಿಮ್ಮನ್ನು ಸುಮ್ಮನೆ ತಿರುಗಾಡಿಸ್ತಾರೆ. ಇವಾಗ ಎಲ್ಲ ಕಡೆ ಅದೇ ಯಾವ್ದಾದ್ರು ಎಲ್ಲೂ ಹೋದರೂ ಸಹ ಖಾಸಗಿಗಳಾಗಲಿ ಸರ್ಕಾರಿ ಎಲ್ಲೇ ಆಗಲಿ ಏನಾದರೂ ಕೆಲಸ ಆಗಬೇಕಾದ್ರೆ ಒಂದು ಸಲ ಬೇಕಾದರೆ 16 ಸಲ ತಿರುಗ್ತಕ್ಕಂಥದ್ದು ಅದು ಸಾಮಾನ್ಯ. ನಿಮಗೆ ವೃಥಾ ತಿರುಗಾಟ, ಮನಸ್ಸಿನಲ್ಲಿ ಚಿಂತೆ ಆಗುತ್ತಾ ಹೋಗುತ್ತಾ ಅಂತ ಆಗುತ್ತೆ ನಿಮ್ಮ ಕೆಲಸ ಇವತ್ತು. ಆದರೂ ಸಹ ನಿಮಗೆ ಏನಾಗುತ್ತೆ, ಅನ್ನೆಸೆಸರಿಯಾಗಿ ಚಿಂತೆ ಮಾಡ್ತಕ್ಕಂಥದ್ದು ಆಗ್ತದೆ. ಮತ್ತು ಆದಾಯ ವ್ಯಯಗಳಲ್ಲಿ ಏನಂತ ಹೇಳ್ಕೊಳ್ತಕ್ಕಂಥ ಬೆಳವಣಿಗೆಗಳು ಕಾಣಿಸೋದಿಲ್ಲ. ಈ ದಿನ ನೀವು ವಿಘ್ನ ವಿನಾಯಕನ ಸ್ಮರಿಸಿದ್ರೆ ನಿಮಗೆ ಬರ್ತಕ್ಕಂಥ ವಿಘ್ನ ನಿವಾರಣೆ ಆಗ್ತದೆ. ಈ ದಿನ ನಿಮ್ಮ ಅದೃಷ್ಟದ ಸಂಖ್ಯೆ 3, ಬಣ್ಣ ಹಳದಿ. ನೀವು ಹೋಗಬೇಕಾದ ದಿಕ್ಕು ದಕ್ಷಿಣ ಆಗಿರ್ತದೆ. ಆತ್ಮೀಯರೇ, ಆಂಜನೇಯನ ಧ್ಯಾನಿಸಿ ವೃಷಭರಾಶಿಯವರು ಎಲ್ಲ ಅಭಿಷ್ಟಗಳನ್ನು ಹೊಂದಿ. ಆತ್ಮೀಯರೇ, ಮಿಥುನ ರಾಶಿಯವರ ಈ ದಿನದ ಗೋಚಾರದ ಫಲ. ಬಂಧು ಮಿತ್ರರಿಂದ ಸಹಾಯ. ನೀವು ಯಾರೋ ಸಹಾಯ ಕೇಳಿರ್ತೀರಿ, ಸೋಮವಾರ ಕೊಡ್ತೀವಪ್ಪ ಅಂತ ಹೇಳಿರ್ತಕ್ಕಂಥವ್ರು ನಿಮಗೆ ಈ ದಿನ ಸಹಾಯ ಮಾಡ್ತಾರೆ. ವ್ಯಾಪಾರಸ್ಥರಿಗೆ ಶುಭ ದಿನ. ಇವತ್ತು ಸಾಮಾನ್ಯವಾದ ರೀತಿ ಲಾಭಗಳಾಗ್ತದೆ, ನಷ್ಟವಾಗೋದಿಲ್ಲ. ನೌಕರಿಗೆ ಈ ಕೆಲಸಗಳು ಮಾಡ್ತಾರಲ್ಲ ಬೇರೆ ಕಡೆ, ಅವ್ರಿಗೆ ನೌಕರಿಯಲ್ಲಿ ಕಿರಿಕಿರಿ, ಆ ಹೋಗ್ತಕ್ಕಂಥ ಸ್ಥಾನದಲ್ಲಿ ಕಿರಿಕಿರಿ ಆಗ್ತದೆ. ಮತ್ತು ಅಂಥ ಕೆಟ್ಟದೂ ಅಲ್ಲ ಒಳ್ಳೆಯದೂ ಅಲ್ಲ, ಮಧ್ಯಮ ಫಲ ಇರ್ತಕ್ಕಂಥ ದಿನ. ನೀವು ಭೈರವನ ಧ್ಯಾನ ಮಾಡಿ. ಮತ್ತು ನಿಮ್ಮ ಅದೃಷ್ಟ ಸಂಖ್ಯೆ 6 ಆಗಿರ್ತದೆ. ನೀಲಿ ಬಣ್ಣ ನಿಮಗೆ ಅದೃಷ್ಟದ ಬಣ್ಣವಾಗಿರ್ತದೆ. ನೈಋತ್ಯ ದಿಕ್ಕು ನಿಮಗೆ ಶುಭವನ್ನು ತಂದು ಕೊಡ್ತದೆ. ಆದ್ಮೇಲೆ ನೀವು ಭೈರವನ ಧ್ಯಾನಿಸಿ ಶುಭವನ್ನು ಪಡೆಯಿರಿ. ಕಟಕ ರಾಶಿಯವರಿಗೆ ಈ ದಿನ ದುಷ್ಟ ಜನರ ಸಹವಾಸ, ವ್ಯಾಪಾರ ಉದ್ಯೋಗಗಳಲ್ಲಿ ಅಲ್ಪ ಪ್ರಗತಿ, ಆರೋಗ್ಯದಲ್ಲಿ ಸ್ಥಿರತೆ. ಅಂದರೆ ದುಷ್ಟ ಜನರ ಸಹವಾಸ, ನೀವು ಯಾರೋ ಬೇಡ ಅಂದ್ಕೊಳ್ತೀರೋ ಅಂತ ಫ್ರೆಂಡ್ಶಿಪ್ ಮಾಡಬೇಕಾಗತ್ತೆ. ವ್ಯಾಪಾರ ಸ್ವಲ್ಪ ಹೆಚ್ಚುಗಟ್ಟಲೆ ಲಾಭಗಳಿರೋದಿಲ್ಲ, ಸುಮಾರು ಪ್ರಗತಿ ಇರ್ತದೆ, ಹೆಚ್ಚುಗಟ್ಟಲೆ ಪ್ರಗತಿ ಇರೋದಿಲ್ಲ. ಮತ್ತು ಆರೋಗ್ಯ ಅನಾರೋಗ್ಯ ಇರೋದಿಲ್ಲ ನಿಮಗೆ. ಇವತ್ತು ಉತ್ತಮವಾದ ಆರೋಗ್ಯ ಇರ್ತದೆ, ಆದರೂ ಮಧ್ಯಮವಾಗಿರ್ತಕ್ಕಂಥ ದಿನ ಆಗಿರ್ತದೆ ಇದು. ನೀವು ಮಹಾವಿಷ್ಣುವಿನ ಧ್ಯಾನಿಸಿ, ಓಂ ನಮೋ ವಿಷ್ಣುವೇ ನಮಃ ವಿಷ್ಣುವೇ ನಮಃ ಅಂದ್ಕೊಳ್ಳಿ. ಇವತ್ತು ಅದೃಷ್ಟ ಸಂಖ್ಯೆ 4, ಅದೃಷ್ಟದ ಬಣ್ಣ ಕಪ್ಪು, ಹಾಗೂ ನೀವು ಹೋಗಬೇಕಾಗಿರ್ತಕ್ಕಂಥದ್ದು ಲಾಭದ ದಿಕ್ಕು ಉತ್ತರ ಆಗಿರ್ತದೆ. ಆದ್ಮೇಲೆ ನೀವು ವಿಷ್ಣುವನ್ನು ಧ್ಯಾನಿಸಿ ಒಳ್ಳೆಯ ಫಲಗಳನ್ನು ಪಡೆಯಿರಿ. ಆಮೇಲೆ ಸಿಂಹರಾಶಿಯವರ ಈ ದಿನದ ಗೋಚಾರ ಫಲಗಳು: ಶುಭ ಕಾರ್ಯಗಳಲ್ಲಿ ಅಲ್ಪ ಮುನ್ನಡೆ, ಖಿನ್ನತೆ, ಕುಟುಂಬದಲ್ಲಿ ಅಸಮಾಧಾನ, ವ್ಯಾಪಾರ ವ್ಯವಹಾರಗಳಲ್ಲಿ ಅಲ್ಪ ಲಾಭ. ಆದ್ದರಿಂದ ನೀವು ಈ ದಿನ ಸ್ವಲ್ಪ ಹುಷಾರಾಗಿದ್ದು ವ್ಯಾಪಾರಗಳು ಹುಷಾರಾಗಿ ಮಾಡ್ಕೋಬೇಕು. ಇದರ ಒಂದು ದೋಷಗಳ ನಿವಾರಣೆಗೆ ನೀವು ದುರ್ಗಾ ಪರಮೇಶ್ವರಿನ ಧ್ಯಾನ ಮಾಡಿ, ದುರ್ಗಾ ಮಾತೆಯ ಧ್ಯಾನ ಮಾಡಿ. ಮತ್ತು ಈ ದಿನ 5ನೇ ನಂಬರ್ ನಿಮಗೆ ಉತ್ತಮವಾಗಿರ್ತಕ್ಕಂಥ ನಂಬರು, ಬಿಳಿ ಬಣ್ಣ ಉತ್ತಮವಾದ ಬಣ್ಣ, ಪಶ್ಚಿಮ ದಿಕ್ಕು ನಿಮ್ಮ ಉತ್ತಮ ದಿಕ್ಕಾಗಿರ್ತದೆ. ಆದ್ಮೇಲೆ ಈ ದಿನ ದುರ್ಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿ ನಿಮಗಿರ್ತಕ್ಕಂಥ ದುರಿತಗಳ ನಿವಾರಣೆ ಆಗ್ತದೆ. ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕವಾಗಿರ್ತಕ್ಕಂಥ ದಿನ. ಚಂದ್ರನ ಚಲನೆಯಿಂದ ಶುಭ, ಬುಧನ ಅನುಗ್ರಹದಿಂದ ಕಾರ್ಯಸಾಧನೆ ಎಲ್ಲ ಒಳ್ಳೆಯದೇ. ಚಂದ್ರನು ನೀವು ಈ ದಿನ ಸೋಮವಾರ ನಿಮಗೆ ಬುಧನು ನಿಮ್ಮ ಕನ್ಯಾ ರಾಶಿಯವರಿಗೆ ದೇವತೆ ಆಗಿರ್ತಕ್ಕಂಥದ್ದು, ಬುಧ ಮೂಲ ಇರ್ತಕ್ಕಂಥದ್ದು ನಿಮಗೆ ಈ ದಿನ ಚಂದ್ರನ ಒಂದು ಶ್ರೇಷ್ಠತೆ ಮತ್ತು ಬುಧನ ಶ್ರೇಷ್ಠತೆಯಿಂದ ನಿಮಗೆ ಬಹಳ ಉತ್ತಮವಾಗಿರ್ತಕ್ಕಂತಹ ದಿನ ಆಗಿದೆ. ನೀವು ತ್ರಿಮೂರ್ತಿಗಳ ರೂಪ ಹೊಂದಿರತಕ್ಕಂಥ ದತ್ತಾತ್ರೇಯ ಗುರುಗಳನ್ನು ಧ್ಯಾನ ಮಾಡು, ಅದರಿಂದ ನಿಮಗೆ ಬಹಳ ಒಳ್ಳೆಯದಾಗ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆ 1 ಆಗಿರ್ತದೆ, ಬಣ್ಣ ಬಿಳಿ ಆಗಿರ್ತದೆ. ನೀವು ಆಗ್ನೇಯ ದಿಕ್ಕಿನಲ್ಲಿ ನಿಮಗೆ ಶುಭಕರವಾಗಿರ್ತದೆ. ಆದ್ಮೇಲೆ ಈ ದಿನ ನಿಮಗೆ ಶುಭಕರವಾದ ದಿನ ಆಗಿದೆ. ಆತ್ಮೀಯ ಸ್ನೇಹಿತರೆ, ಈಗ ತುಲಾ ರಾಶಿಯವ್ರತಕ್ಕಂತಹವರ ಈ ದಿನದ ಗೋಚಾರ ಫಲಗಳು ಅಂದರೆ 1ನೇ ತಾರೀಕು ಸೋಮವಾರದ ಗೋಚಾರ ಫಲಗಳು.
ಉದ್ಯೋಗದಲ್ಲಿ ಗೌರವ, ಅಂದರೆ ಮಾಡ್ತಕ್ಕಂಥ ಕಡೆ ಒಳ್ಳೆಯವನಪ್ಪ, ಒಳ್ಳೆ ಕೆಲಸ ಮಾಡ್ತಾನಪ್ಪ ಅಂತಾರೆ. ಕಾರ್ಯ ವಿಘ್ನ, ಯಾವುದಾದ್ರು ಕೆಲಸ ಇಟ್ಕೊಡಿದ್ರೆ ವಿಘ್ನ ಆಗ್ತದೆ. ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಿಕೆ, ಯಾವುದಾದ್ರೂ ಮದುವೆಗಳು ಅಂತ ಕಾರ್ಯಕ್ರಮದಲ್ಲಿ ಇವತ್ತು ಹೋಗ್ತೀರಿ. ಹಣಕಾಸು ನಿರ್ವಹಣೆಯಲ್ಲಿ ಹುಷಾರಾಗಿರಿ. ಎಷ್ಟೆಲ್ಲ ಹೋದರೂ ಎಲ್ಲಾದರೂ ಸಹ ನೀವು ಈ ದಿನ ಹಣಕಾಸನ್ನು ವೃಥಾ ಖರ್ಚು ಮಾಡಬೇಡಿ, ಅದರ ಮೇಲೆ ಹಿಡಿತಾ ಇಡಿರಿ. ಈ ದಿನ ನೀವು ಗೋಪಾಲಕೃಷ್ಣನನ್ನು ಧ್ಯಾನಿಸಿ, ಗೋಪಾಲ ಸ್ವಾಮಿನ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆ 3 ಆಗಿದೆ. ನೀಲಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿದೆ. ನೀವು ನೈಋತ್ಯ ದಿಕ್ಕಿನಲ್ಲಿ ಚಲನೆ ಮಾಡಿದ್ರೆ ನಿಮ್ಮ ಕಾರ್ಯಗಳು ಸಫಲವಾಗ್ತದೆ. ಇದು ತುಲಾರಾಶಿಯವರ ಫಲಗಳು, ಸಾಮಾನ್ಯವಾದ ಫಲ ಆಗಿರ್ತಕ್ಕಂಥದ್ದು. ಆತ್ಮೀಯ ಸ್ನೇಹಿತರೆ, ಈ ದಿನ ವೃಶ್ಚಿಕ ರಾಶಿಯವರ ಗೋಚಾರ ಫಲಗಳು. ಪಂಚಮ ಶನಿ. ಪಂಚಮ ಶನಿ ಪ್ರಭಾವದಿಂದ ಕಾರ್ಯದಲ್ಲಿ ಅಲ್ಪ ಮುನ್ನಡೆ, ತೊಂದರೆ ಏನಾಗೋದಿಲ್ಲ. ವ್ಯವಹಾರಗಳಲ್ಲಿ ಏರ್ಪೇರಾಗ್ತಕ್ಕಂಥದ್ದು ಮತ್ತು ನಿಮಗೆ ಗುರುವಿನ ಅನುಕೂಲದಿಂದ, ಗುರು ಉನ್ನತ ಸ್ಥಾನದಲ್ಲಿರೋದ್ರಿಂದ, ನಿಮಗೆ ಗುರುಬಲವಿರೋದ್ರಿಂದ ಯಾವುದೇ ತೊಂದರೆಗಳು ನಿಮಗೆ ಹೆಚ್ಚಿಗೆ ಹಿಂಸೆ ಕೊಡೋದಿಲ್ಲ. ಆದರೂ ಸಹ ಈ ದಿನ ಅಷ್ಟೇನು ಶುಭಕರವಾಗಿರೋದಿಲ್ಲ ನಿಮಗೆ. ಆದ್ದರಿಂದ ನೀವು ಆಂಜನೇಯನ ಧ್ಯಾನ ಮಾಡಿ. ಮತ್ತು ಈ ದಿನ ನಿಮಗೆ ಅದೃಷ್ಟ ಸಂಖ್ಯೆ 2, ಅದೃಷ್ಟ ಬಣ್ಣ ಕೇಸರಿ, ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಕೆಲಸಗಳಾಗ್ತದೆ. ಆತ್ಮೀಯರೇ, ಈ ಧನುಸು ರಾಶಿಯವರಿಗೆ 3ರಲ್ಲಿ ರಾಹು, 4ರಲ್ಲಿ ಶನಿ, ಅಂದರೆ ಅರ್ಧಾಷ್ಟಮ ಪ್ಲಸ್ ರಾಹು. ರಾಹುಂ ಕರೋತಿ ಬಾಹುಬಲಂ ವಿಜಯಂ. ಯಾವಾಗ ಶನಿ ಅಲ್ಲಿ ಅಡ್ಡ ಇರ್ತಾನೆ, ರಾಹುವಿನ ಬಲ ತಗ್ಗುತ್ತೆ. ಆ ರಾಹು ಏನೋ ಜನಬಲ, ಧನಬಲ, ಬುದ್ಧಿಬಲ ಎಲ್ಲ ಬಲಗಳನ್ನು ಕೊಡ್ತಕ್ಕಂಥ ಮಹಾತ್ಮನಾಗಿರ್ತಕ್ಕಂಥ ರಾಹು ಮತ್ತು 4ನೇ ಸ್ಥಾನದಲ್ಲಿರ್ತಕ್ಕಂಥ ಶನಿಯಿಂದ ನಿಮಗೆ ಏನೋ ವೃತ ಅಪವಾದಗಳು, ಕಾರ್ಯದಲ್ಲಿ ಏನೋ ಹಿನ್ನಡೆ, ಕೆಲಸ ಕಾರ್ಯಗಳಲ್ಲಿ ಮಂದಚೇಷ್ಟೆ ಶುರುವಾಗ್ತದೆ ಮತ್ತು ಗೆಲುವಿನ ಪ್ರಮಾಣ ಕಡಿಮೆ ಆಗ್ತದೆ. ಆದ್ದರಿಂದ ಈ ದಿನ ನೀವು ಸರ್ಪದೇವತೆಯನ್ನು ಧ್ಯಾನ ಮಾಡಿ. ಓಂ ಸರ್ಪರಾಜಾಯ ನಮಃ, ಓಂ ಸರ್ಪರಾಜಾಯ ಮಾಡಿ. ಇಲ್ಲ ನಾಗರಿಕಲ್ಲಿ ಎದುರು ಹೋಗೋದ್ರು ನಿಂತ್ಕೊಳ್ಳೋದ್ರ ಮುಂದೆ ನಮಸ್ಕಾರ ಮಾಡಿ. ಸಾಧ್ಯವಾದರೆ 11 ಸುತ್ತು ತಿರುಗಿ ಅದಕ್ಕೆ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ. ನಿಮ್ಮ ಬಣ್ಣ ಕಿತ್ತಳೆ ಆಗಿರ್ತದೆ, 6 ಅಂತ ಶುಭ ಸಂಖ್ಯೆ ಆಗಿರ್ತದೆ. ದಕ್ಷಿಣ ನೀವು ಹೋಗಬೇಕಾಗಿರ್ತಕ್ಕಂಥ ದಿಕ್ಕಾಗುತ್ತೆ ಆತ್ಮೀಯರೇ. ಸ್ವಲ್ಪ ಈ ದಿನ ನೀವು ಏನು ನಾಗರಾಜನ ಧ್ಯಾನಿಸಿ. ಸ್ನೇಹಿತರೆ, ಮಕರ ರಾಶಿಯವರಿಗೆ ಗುರುವಿನ ಬಲ ಕಡಿಮೆ ಇರ್ತದೆ, ಗುರುಬಲ ಇರೋದಿಲ್ಲ. ಚಂದ್ರಬಲ ಕ್ಷೀಣಿಸಿರ್ತದ್ರಿಂದ ಸಂಪೂರ್ಣ ಅನ್ಯ ಮನಸ್ಕರಾಗಿರ್ತೀರಿ. ಏನೋ ಮಾನಸಿಕವಾಗಿ ನೀವು ಆಲೋಚನೆ ಮಾಡ್ತಾ ಇರೋದು, ಏನಪ್ಪ ಇದು ಹಿಂಗಾಗ್ಬಿಡ್ತು ಅಂತ ಈ ದಿನ. ಯಾಕಂದರೆ ಈ ತಾತ್ಕಾಲಿಕ ಗ್ರಹ ಸಂಪತ್ತಿದೆ ನೋಡಿ, ಅದು ಅವತ್ತವತ್ತಿಗೆ ಸಂಬಂಧಿಸಿರ್ತಕ್ಕಂಥದ್ದು. ನಾಳೆ ಇನ್ನೂ ಒಳ್ಳೇದಾಗ್ಬೋದು ನಿಮಗೆ. ಏನೋ ನೀವು ಏನಪ್ಪ ಮಾಡಬೇಕಂದ್ರೆ ಯಾವುದಾದ್ರೂ ಗುರುಗಳ ಧ್ಯಾನ ಮಾಡಿಸಿ. ಗುರುಗಳಂದರೆ ಸತ್ಯಸಾಯಿಬಾಬಾ ಆಗ್ಬೋದು, ಏನೋ ಶಿರಡಿ ಸಾಹೇಬ ಆಗ್ಬೋದು, ರಾಘವೇಂದ್ರ ಆಗ್ಬೋದು, ವೀರಬ್ರಹ್ಮೇಂದ್ರ ಆಗ್ಬೋದು, ಕೈವಾರದ ನಾರಾಯಣ ತಾತರ ಆಗ್ಬೋದು, ಯಾವುದೇ ಗುರುಗಳಾಗ್ಬೋದು, ಎಲ್ಲ ಯಾವುದಾದ್ರೂ ಒಂದು ಗುರುವಿನ ಧ್ಯಾನ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಗುರುಬಲದಿಂದ ಆಗಿರ್ತಕ್ಕಂಥ ದೋಷ ಸ್ವಲ್ಪ ಕಡಿಮೆಯಾಗಿ ನಿಮಗೆ ಯಾವುದೇ ನಷ್ಟ ಸಂಭವಿಸೋದಕ್ಕೆ ಇರೋದಕ್ಕೆ ಕಾರಣ ಆಗ್ತದೆ ಆತ್ಮೀಯರೇ. ಆ ಕುಂಭರಾಶಿಯವರ ಈ ದಿನ ಗೋಚಾರ ಫಲಗಳು: ಎರಡನೇ ಸ್ಥಾನದಲ್ಲಿ ಶನಿ, 5ರಲ್ಲಿ ಗುರು, 7ರಲ್ಲಿ ರವು ಬುಧ ಕೇತುಗಳು ನಿಮ್ಮನ್ನು ಆಲೋಚನೆಗೆ ತಳ್ಳುತ್ತದೆ. ಶನಿ ಪ್ರಭಾವದಿಂದ ನಷ್ಟಗಳಾದರೂ ಸಹ 5ರಲ್ಲಿ ಗುರು ಇರೋದ್ರಿಂದ ಆ ನಷ್ಟಗಳನ್ನ ತಡೆಯೋಕ್ಕೆ ಯಾರಾದರೂ ಒಬ್ಬರು ಬಂದೇ ಬರ್ತಾರೆ. ಯಾವುದೇ ಯೋಚಿಸದೆ ನಿಮ್ಮ ಕಾರ್ಯದಲ್ಲಿ ಮುನ್ನಡೀರಿ. ಅದೇ ರೀತಿಯಾಗಿ ನೀವು ಗುರುವಿನ ಧ್ಯಾನ ಮಾಡಿ. ಗುರುವಿನ ಧ್ಯಾನ ಮಾಡಿದರೆ ಅವನು ಎಲ್ಲರಿಂದ ನಿಮ್ಮನ್ನು ತಡೀತಾನೆ. ಹಾಗೂ ಆಂಜನೇಯನ ಧ್ಯಾನ ಮಾಡಿ. ಏನು ಮಾಡಿದಾಗ ನಿಮಗೆ ಅದೃಷ್ಟ ಸಂಖ್ಯೆ 4 ಇರ್ತದೆ. ಕೆಂಪು ಬಣ್ಣ ಉತ್ತಮವಾಗಿರ್ತದೆ. ಈ ದಿನ ನೀವು ಉತ್ತರ ದಿಕ್ಕಿನಲ್ಲಿ ಹೋದರೆ ನಿಮ್ಮ ಕಾರ್ಯಗಳು ನೆರವೇರ್ತದೆ. ಆತ್ಮೀಯರೇ, ಮೀನರಾಶಿಯವರಿಗೆ ರಾಶಿಯಲ್ಲೇ ಶನಿ ಇರ್ತಾನೆ, ಬುದ್ಧಿಕ್ಲೇಶ ಏನೋ. ಅದಲ್ಲದೆ ಮುಂದಿನ ಸ್ಥಳದಲ್ಲಿ ಬುಧನಿರ್ತಾನೆ, ಕೇತು ಇರ್ತಾರೆ. ಇವರೆಲ್ಲ ಒಳ್ಳೆ ಉನ್ನತ ಸ್ಥಾನಗಳಲ್ಲಿ ಮೂಲ ತ್ರಿಕೋನಗಳಲ್ಲಿರ್ತಾರೆ ಏನೋ. ಆದ್ದರಿಂದ ನಿಮಗೆ ದ್ರವ್ಯ ಲಾಭ ಆದರೂ ಸಹ ನಿಮಗೆ ಅಪಕೀರ್ತಿ ಬರ್ತದೆ ಈ ದಿನ. ಸುಮ್ಮನೆ ನೀವು ಜಾಸ್ತಿ ಯಾರಾದರೂ ಮಾತಾಡೋಕೆ ಹೋಗೋದು, ವ್ಯವಹಾರ ಮಾಡೋಕ್ಕೆ ಹೋದರೆ ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಇರ್ತದೆ. ಏನು ಮನೆಯಲ್ಲಿ ಯಾವುದೇ ತೊಂದರೆ ಇರೋದಿಲ್ಲ. ನೀವಿವತ್ತು ಈ ದಿನ ರಾಮರ ಧ್ಯಾನ ಮಾಡಿ, ಓಂ ಶ್ರೀ ರಾಮಾಯ ನಮಃ, ಓಂ ರಾಮಾಯ ನಮಃ ಅಂದ್ಕೊಂಡು ರಾಮರ ಧ್ಯಾನ ಮಾಡಿ. ನಿಮಗೆ ಉತ್ತಮ ಬಣ್ಣ ಬಿಳಿಯಾಗಿರ್ತದೆ, ಅದೃಷ್ಟ ಸಂಖ್ಯೆ 5 ಆಗಿರ್ತದೆ, ಅದೃಷ್ಟವಾದ ದಿಕ್ಕು ಉತ್ತರವಾಗಿರ್ತದೆ. ಆದ್ಮೇಲೆ ಇದು ದ್ವಾದಶ ರಾಶಿಗಳ ಗೋಚಾರ ಫಲ. ನಮ್ಮ ಸ್ನೇಹಿತರುಗಳಾದ ನಿಮಗೆ ನಾಳೆಯಿಂದ ಚಿಕ್ಕದಾಗಿ ಒಂದೆರಡು ನಿಮಿಷ ಜಾತಕ ರಹಸ್ಯಗಳು ಹೇಳ್ತೀನಿ. ಜಾತಕ ರಹಸ್ಯಗಳಪ್ಪ ಅಂದರೆ ರವಿ, ಚಂದ್ರ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಇವರಿದ್ದಾರಲ್ಲ, ಇವರು ಯಾರು, ಇವರ ಆಕಾರಗಳೇನು, ಇವರ ಗ್ರಹ ಕಾರಕಗಳೇನು, ಕಾರಕಗಳೇನು ಅಂತಕ್ಕಂಥದ್ದು, ಅವರಿಂದ ನಿಮ್ಗೆ ಬರ್ತಕ್ಕಂಥ ಫಲವೇನು, ಅವ್ರು ಎಲ್ಲಿ ಹುಟ್ಟುತ್ತಾರೆ ಅಂತಕ್ಕಂಥದ್ದು ಸಿಂಪಲಾಗಿ ಒಬ್ಬೊಬ್ರದ್ದೇ. ಇವಾಗ ನಾಳೆ ಸೂರ್ಯನ ಬಗ್ಗೆ ಹೇಳ್ತೀನಿ. ಸೂರ್ಯನ ಏನಂತಾರೆ, ಅವನ ಕಾರಕನ ಯಾವುದಕ್ಕೆ ಕಾರಕನೋ, ಕಾರಕತ್ವ ಏನು ಅಂತಕ್ಕಂಥ ಸಿಂಪಲಾಗಿರ್ತಕ್ಕಂಥ ಟಿಪ್ಸು ನಿಮಗೆ ಜ್ಯೋತಿಷದ ಟಿಪ್ಸು ಕೊಡ್ತೀನಿ. ಯಾಕಂದರೆ ಜ್ಯೋತಿಷ ಶಾಸ್ತ್ರ ಪ್ರಪಂಚವೆಲ್ಲ ತಿಳ್ಕೊಂಡ್ರೆ ಬಹಳ ಒಳ್ಳೆಯದು. ಇದರಿಂದ ಅವರವರ ನಡವಳಿಕೆಗೆ ಅವರೇ ಬದಲಾಯಿಸ್ಕೋಬೋದು, ಅವ್ರವ್ರಿಗೆ ಬರ್ತಕ್ಕಂಥ ಅರಿಷ್ಟಗಳನ್ನ ಅವರೇ ಮಾಡ್ಕೊಳ್ಬೋದು. ಇದು ಕಷ್ಟಕರವಾದ ಏನು ಕೆಲಸವೇನಲ್ಲ. ನಿಮಗೆ ನಾಳೆಯಿಂದ ಒಂದೊಂದೇ ಗ್ರಹದ್ದು ಅದರ ಕಾರಕತ್ವ ಏನೋ ಹೇಳ್ತೀನಿ, ನಿಧಾನಕ್ಕೆ 2 ನಿಮಿಷ ಹೇಳ್ತೀನಿ. ನಾಳೆ ಬೇಕಾಗಿರೋರು ಪೆನ್ನು ಪೇಪರ್ ಇದ್ದು ಗುರ್ತಾದರೂ ಹಾಕ್ಕೊಳ್ಳಿ. ಅನುಮಾನಗಳಿದ್ದರೆ ಮತ್ತೆ ಕಾಲ್ ಮಾಡಿ, ನಿಮಗೆ ಅನುಮಾನಗಳು ಕೂಡ ಪರಿಹಾರ ಮಾಡ್ತೀವಿ. ಅದೇ ರೀತಿಯಾಗಿ ಪ್ರತಿದಿನ ನಾವೇನಪ್ಪ ಮಾಡ್ತಾಯಿದ್ವಿ ಅಂದರೆ, ಯಾವುದಾದ್ರೂ ಒಂದು ವಿಷಯ ನಾವು ಅಂದ್ಕೊಳ್ತಾಯಿದ್ವಿ, ಮನಸ್ಸಲ್ಲಿ ಅಂದ್ಕೊಳ್ಳೋದು, ಯಾವುದಾದ್ರೂ ಒಂದು ವಿಷಯ ಹೇಳೋಣ ಅಂತ. ಈ ದಿನ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತೀರಿ. ಯಾವತ್ತು ನಮಗೆ ಅರಿತವರು ಜೊತೆಗಿದ್ದರೆ ಮಾತ್ರ ಬದುಕು ಸರಳವಾಗುತ್ತದೆ. ಇದೊಂಥರ ಏನು ಸೂಕ್ತಿ.
ನಾವು ಅಷ್ಟೇ ಜ್ಞಾನ ಇರ್ತಕ್ಕಂಥವ್ರ ಜೊತೆಲಿ ಹೋದರೆ ನಾವು ಜ್ಞಾನಿಗಳಾಗ್ತೀವಿ. ಅಜ್ಞಾನಿಗಳ ಜೊತೆಲಿ ಹೋದರೆ ನಾವೇನಾಗ್ತೀವಿ? ಅಜ್ಞಾನಿಗಳಾಗ್ತೀವಿ. ಆದ್ದರಿಂದ ಜ್ಞಾನಿಗಳ ಸಹವಾಸನ ಹಾಲು ಅನ್ನ ಉಂಡಂತೆ, ಹಾಲನ್ನು ತಿಂದಂಗೆ. ಆದರೆ ಈ ದುಷ್ಟ ಜನಗಳು ಜ್ಞಾನ ಇಲ್ಲದ ಅಜ್ಞಾನಿಗಳಿರ್ತಕ್ಕಂಥ ಸಹವಾಸ ಮಾಡಿದ್ರೆ ನಿಮಗೆ ಕಿಬ್ಬದಿಯ ಕೀಲು ಮುರಿದಂತೆ ಅಂತಂದರೆ ನಿಮಗೆ ಸೊಂಟ ಮುರಿದೋಗುತ್ತೆ. ಯಾಕಂದರೆ ಅವ್ರು ಕೊಡೋ ಸಜೆಷನ್ಸು ಆ ರೀತಿ ಇರ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ನಾವು ಜ್ಞಾನಿಗಳ ಸಹವಾಸ ಮಾಡಿದ್ರೆ ನಾವು ಸಹ ಜ್ಞಾನಿಗಳಾಗ್ತೀವಿ, ಅಜ್ಞಾನಿಗಳ ಸಹವಾಸ ಮಾಡಿದ್ರೆ ನಾವು ಸಹ ಅಜ್ಞಾನಿಗಳಾಗ್ತೀವಿ. ಆದ್ಮೇಲೆ ಇದು ಈ ದಿನದ ಸೂಕ್ತಿ. ಆದ್ಮೇಲೆ ಇದು ಈ ದಿನದ ಏನು ಒಂದು ಜ್ಯೋತಿಷ್ಯದ ವಿಶೇಷ. ಅದೇ ರೀತಿಯಲ್ಲಿ ಆತ್ಮೀಯರು ಈ ಒಂದು ಚಾನಲ್ಗೆ ನೋಡ್ತಾ ಇರ್ತಕ್ಕಂಥವರು ಚಾನಲ್ನ ಲೈಕ್ ಮಾಡಿ, ಏನು ಶೇರ್ ಮಾಡಿ, ನಿಮಗೆ ಇಷ್ಟವಾಗಿರ್ತಕ್ಕಂಥವ್ರಿಗೆ ತಿಳಿಯಲಿ ನಾಲ್ಕು ಜನಕ್ಕೆ ಈ ರೀತಿ ಇರ್ತಕ್ಕಂಥದ್ದು. ಮತ್ತು ನೀವೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಓಂ ಶ್ರೀ ಜೈ ಸತ್ಯಸಾಯಿ ಬಾಬಾ. ಓಂ ನಮಃ ಶಿವಾಯ.